ನಮಸ್ಕಾರ, Anu vahini ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಸೊ ಇವತ್ತು ನಾನು ಇನ್ನೇನು ಆಗಸ್ಟ್ ಮುಗಿತಾ ಬಂದಿದೆ, ಸೆಪ್ಟೆಂಬರ್ ಶುರುವಾಗ್ತಾ ಇದೆ. ಸೊ ಹಾಗಾಗಿ ನಾನು ಮೇಷರಾಶಿಯಿಂದ ಮೀನರಾಶಿವರೆಗೂ ಒಂದೊಂದು ರಾಶಿಗಳಿಗೂ ಕೂಡ ಸರಿಸುಮಾರು ಹೇಗಿದೆ ಎನರ್ಜೀಸ್, ಏನು ಮೆಸೇಜಸ್ ಬರ್ತಾ ಇದೆ, ನಮ್ಮ ಕಾರ್ಡ್ಸ್ ಏನು ಹೇಳತ್ತೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ನಿಮಗೆ ಇದು ಹೆಲ್ಪ್ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾವುದೋ ಒಂದು ರೀತಿಯಲ್ಲಿ ಖಂಡಿತವಾಗ್ಲೂ ಅದು ಹೆಲ್ಪ್ ಆಗತ್ತೆ ಅನ್ನೋ ನಂಬಿಕೆ ನನಗೆ ಇದೆ. ಸೊ ಇವತ್ತಿನ ದಿನ ನಾನು ಮೇಷರಾಶಿ ಏರೀಸ್, ಫಸ್ಟು ಏರೀಸ್ ಶುರು ಮಾಡ್ತೀನಿ. ಟೈಮ್ ಇದ್ದರೆ ಮುಂದಕ್ಕೆ ನೆಕ್ಸ್ಟ್ ಒಂದು ರಾಶಿ ಕೂಡ ನಾನು ಮಾಡ್ತೀನಿ. ಮೊದಲನೇದಾಗಿ ಮೇಷರಾಶಿಗೆ ಏನು ಬರ್ತಾ ಇದೆ ಮೆಸೇಜ್ ಅಂತ ಹೇಳಿ ನೋಡ್ತಾ ಇದ್ದೀನಿ. ಓಕೆ, ಸೊ ಇದು ಸೆಪ್ಟೆಂಬರ್ ತಿಂಗಳಿಗೆ ಹೇಗಿದೆ, ಸೆಪ್ಟೆಂಬರ್. ಓಕೆ, ಸೆಪ್ಟೆಂಬರ್ ಏರೀಸ್ ಹೇಗಿದೆ ಅಂತ ಹೇಳಿ ನಾನು ಚೆಕ್ ಮಾಡ್ತಾ ಇದ್ದೀನಿ. ಮೂರು ಶಫಲ್ ಮಾಡೋಣ. ಸೆಪ್ಟೆಂಬರ್ ಏರೀಸ್. ನಿಮ್ಮ ಒಂದು ಪ್ರೀತಿಯ ವಿಷಯ ಹೇಳೋದಾದ್ರೆ ಏರೀಸ್, ಯಾವುದೋ ಒಂದು ರೀತಿನಲ್ಲಿ ಅದು ಇದು ಎಲ್ರಿಗೂ ಅನ್ವಯಿಸೋದಿಲ್ಲ, ಕೆಲವ್ರಿಗೆ ಇದು ರೆಸೊನೇಟ್ ಆಗುತ್ತೆ, ಕೆಲವ್ರಿಗೆ ಆಗೋದಿಲ್ಲ. ಬಟ್ ಇಲ್ಲಿ ಬರ್ತಾ ಇರುವಂಥ ಒಂದು ಮೆಸೇಜ್ ಏನು ಅಂತಂದ್ರೆ, ಅವ್ರಿಗೆ ಇದನ್ನ ಮುಂದುವರ್ಸೋದಕ್ಕೆ ಆಗ್ತಾ ಇಲ್ಲ. ಯಾರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ ಇದನ್ನ ಕಂಟಿನ್ಯೂ ಮಾಡೋಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ ಈ ರಿಲೇಶನ್ಶಿಪ್. ಓಕೆ, ಸೊ ಯಾವುದೋ ಒಂದು ರೀತಿಯಲ್ಲಿ ಒಂದು ಎಂಡಿಂಗ್ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಒಂದು ಅದರಿಂದ ಏನೋ ಒಂದು ನಿರ್ಧಾರ ಮಾಡಿರೋ ರೀತಿ ನಾನು ನೋಡ್ತಾ ಇದ್ದೀನಿ. ಒಂದು ಎಂಡಿಂಗ್ ಇದೆ. ಎಂಡಿಂಗ್ ಅಂದ ತಕ್ಷಣ ಒಂದು ಹೊಸ ಬಿಗಿನಿಂಗ್ ಅಂತ ಕೂಡ ನಾವು ಹೇಳ್ಬೋದು. ಓಕೆ, ಸೊ ಹಾಗಾಗಿ ಒಂದು ಎಂಡಿಂಗ್ ಇದೆ. ಅವರು ನೀವು ಅಥವಾ ಅವರು ಟ್ರಾವೆಲ್ ಮಾಡ್ತಾ ಇರ್ಬೋದು, ಹಾಗಾಗಿ ಆ ಡಿಸ್ಟೆನ್ಸ್ ಬೆಳೀತಾ ಇದೆ. ಮತ್ತೆ ಯಾವುದೋ ಒಂದು ರೀತಿಯಾಗಿ ಇದರಿಂದ ಇನ್ನೇನು ಮಾಡೋಕ್ಕಾಗೋದಿಲ್ಲ ಅನ್ನೋ ರೀತಿಯಲ್ಲಿ ಇದೆ. ಇದು ನಾವು ಎಂಡ್ ಮಾಡಲೇಬೇಕು, ಬೇರೆ ದಾರಿ ಇಲ್ಲ ಅನ್ನೋ ರೀತಿಯಲ್ಲಿ ಇದು ಇದೆ. ಓಕೆ, ಸೊ ಹಾಗಾಗಿ ನಾನು ಇಲ್ಲಿ ನೋಡ್ತಾ ಇರೋದು ಸ್ವಲ್ಪ ಎಮೋಷನ್ಸ್ ಇದೆ, ಬಟ್ ಏನು ದಾರಿ ಕಾಣ್ದೇನೆ, ಬೇರೆ ದಾರಿ ಕಾಣ್ದೇನೆ ಇದನ್ನ ಬಿಟ್ಟು ದೂರ ಹೋಗ್ತಾ ಇರೋದನ್ನ ಕೂಡ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಬೇರೆ ಏನು ಮೆಸೇಜ್ ಇದೆ ಅಂತ ಹೇಳಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ. ಬೇರೆ ಏನು ಮೆಸೇಜ್ ಇದೆ ಏರೀಸ್ಗೆ ಅಂತ ಹೇಳಿ ನಾನು ಚೆಕ್ ಮಾಡ್ತಾ ಇದ್ದೇನೆ. ದುಡ್ಡಿನ ವಿಷಯದಲ್ಲಿ ಸ್ವಲ್ಪ ನೀವು ಕೇರ್ಫುಲ್ ಆಗಿ ಇರಬೇಕಾಗತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಯಾವುದೋ ಒಂದು ರೀತಿನಲ್ಲಿ ಸ್ವಲ್ಪ ದುಡ್ಡಿನ ವಿಷಯದಲ್ಲಿ ಸ್ವಲ್ಪ ಯೋಚನೆ ಮಾಡ್ತಾ ಇರೋದು ನಾನು ನೋಡ್ತಾ ಇದ್ದೀನಿ. ಓಕೆ, ದುಡ್ಡಿನ ವಿಷಯದಲ್ಲಿ ಸ್ವಲ್ಪ ರಾಂಗ್ ಇನ್ವೆಸ್ಟ್ಮೆಂಟ್ಸ್ ಮಾಡಬೇಡಿ ಅನ್ನೋದು ಕೂಡ ಒಂದು ಇಲ್ಲಿ ವಾರ್ನಿಂಗ್ ಇದೆ. ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರಿ, ಸ್ವಲ್ಪ ದುಡ್ಡಿನ ಬಗ್ಗೆ ಯೋಚನೆ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ಇಲ್ಲಿ ಇರೋವಂಥದ್ದೇನು ಅಂತ ಅಂದ್ರೆ ಕೇರ್ಫುಲ್ ಆಗಿರಿ, ಕೇರ್ಫುಲ್ ಆಗಿರಿ. ಬ್ಲೈಂಡ್ ಆಗಿ ಯಾವುದನ್ನು ನಂಬಬೇಡಿ, ಇನ್ವೆಸ್ಟ್ಮೆಂಟ್ ಯಾವುದು ಬ್ಲೈಂಡ್ ಆಗಿ ಮಾಡಬೇಡಿ ಅನ್ನೋದು ಕೂಡ ಇದೆ. ಓಕೆ, ಹೆಲ್ತ್ ವಿಷಯದಲ್ಲಿ ನೋಡೋದಾದ್ರೆ ಹೆಲ್ತ್ ತುಂಬಾ ಚೆನ್ನಾಗಿದೆ, ಅದರಲ್ಲೇನು ಯೋಚನೆ ಮಾಡುವಂಥದ್ದೇನಿಲ್ಲ, ತುಂಬಾ ಚೆನ್ನಾಗಿದೆ. ಮತ್ತೆ ಏನೋ ಒಂದು ಸೆಲೆಬ್ರೇಷನ್ ಕೂಡ ಇದೆ. ಓಕೆ, ಈ ಸೆಲೆಬ್ರೇಷನ್ ನಾನು ಹೆಲ್ತ್ ವಿಷಯ ಹೇಳ್ತಾ ಇರೋದ್ರಿಂದ ಇದರಲ್ಲಿ ಒಂದು ಏನಾದ್ರೂ ಒಂದು ಮಗುವಿನ ಜನನ ಇರ್ಬೋದು, ಆ ರೀತಿಯಾಗಿ ಕೂಡ ಒಂದು ನಾಮಕರಣ ಅಥವಾ ಏನೋ ಒಂದು ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಏನೋ ಒಂದು ರೀತಿಯಾಗಿ ಒಂದು ಸೆಲೆಬ್ರೇಷನ್ ಆ ರೀತಿಯಾಗಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಗುಡ್ ನ್ಯೂಸ್, ಏನೋ ಒಂದು ಒಳ್ಳೆಯ ಸುದ್ದಿ ಬರೋ ರೀತಿಯಾಗಿ ಕೂಡ ನಾನು ನೋಡ್ತಾ ಇದ್ದೇನೆ. ಕೆಲಸದಲ್ಲಿ ಇನ್ನೂ ಹೆಚ್ಚಿಗೆ ವೃದ್ಧಿ ಆಗ್ಲಿ ಅಂತ ಹೇಳಿ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ. ಮ್ಯಾನಿಫೆಸ್ಟ್ ಅಂತ ಅಂದ್ರೆ ಇದಾಗ್ಲಿ ಅಂತ ಹೇಳಿ ಕೇಳ್ತಾ ಇದ್ದೀರಾ, ಬಟ್ ಇನ್ನೂ ಅದು ಆಗ್ತಾ ಇಲ್ಲ. ನನಗೆ ಈ ತರ ಬೇಕು, ಇದು ಇನ್ನು ಮುಂದುವರಿಬೇಕು, ನಾ ಹಾಗೆ ಇರ್ಬೇಕು ಹೇಳಿ ತುಂಬಾ ಆಸೆಗಳಿಂದ ಅದನ್ನ ನೀವು ಪ್ರಯತ್ನ ಪಡ್ತಾ ಇದ್ದೀರಾ. ಎಲ್ಲ ರೀತಿಯಲ್ಲೂ ನಾನು ನೋಡ್ತಾ ಇರೋದು ಇಲ್ಲಿ ಪ್ರಯತ್ನ ಪಡ್ತಾ ಇದ್ದೀರಾ. ಬಟ್ ಆದ್ರೆ ಅದು ಇನ್ನೂ ಟೈಮ್ ತಗೊಳ್ಳೋ ರೀತಿಯಾಗಿ ಇಲ್ಲಿ ಕಾಣ್ತಾ ಇದೆ, ಇನ್ನೂ ಟೈಮ್ ತಗೊಳ್ಳೋ ರೀತಿಯಾಗಿ ಕಾಣ್ತಾ ಇದೆ. ಬಟ್ ಆದ್ರೆ ಖಂಡಿತವಾಗ್ಲೂ ನಿಮ್ ಕಡೆಯಿಂದ ನಾನು ನೋಡ್ತಾ ಇರೋದು ತುಂಬಾ ಪ್ರಯತ್ನ ನೀವು ಪಡ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಓವರ್ ಆಲ್ ನಿಮ್ಗೆ ಒಂದ್ ರೀತಿಯಾಗಿ ಇದು ಏನೇ ಇದ್ರೂ ಕೂಡ, ಏನೇ ಒಂದು ರಿಲೇಶನ್ಶಿಪ್ ಬಗ್ಗೆ ಏನಾದ್ರೂ ಒಂದು ಸಮಸ್ಯೆ ಇದ್ರೂ ಕೂಡ, ಕೆಲಸ ನಿಮಗೆ ಬೇಕಾದ ರೀತಿಯಲ್ಲಿ ಆಗ್ತಾ ಇಲ್ಲ, ಸಿಗ್ತಾ ಇಲ್ಲ ಅಂದ್ರೂ ಕೂಡ ಒಟ್ನಲ್ಲಿ ನಾನು ನೋಡ್ತಾ ಇರೋದು ಧೈರ್ಯವಾಗಿ ಅದನ್ನ ಎದುರಿಸ್ತಾ ಇದ್ದೀರಾ. ಓಕೆ, ಅದನ್ನ ನೀವು ಫೇಸ್ ಮಾಡ್ತಾ ಇದ್ದೀರಾ, ಅಷ್ಟೊಂದು ನೀವು ಯೋಚನೆ ಮಾಡ್ತಾ ಇಲ್ಲ, ಧೈರ್ಯವಾಗಿ ಫೇಸ್ ಮಾಡ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಅದು ಇಲ್ಲದೆ ಇದ್ರೂ ಕೂಡ ಏನಾದ್ರೂ ಒಂದು ಆತಂಕ ನಿಮ್ಗಿದ್ರು ಕೂಡ ಇಲ್ಲಿರೋಂಥ ಮೆಸೇಜ್ ಏನು ಅಂತಂದ್ರೆ ಅದನ್ನ ಧೈರ್ಯವಾಗಿ ಫೇಸ್ ಮಾಡಿ ಅನ್ನೋದು ಕೂಡ ಇಲ್ಲಿ ಇದೆ. ಓಕೆ, ಸೊ ಅದೊಂದು ಮೆಸೇಜ್ ಇದೆ. ಇನ್ನೇನಾದ್ರೂ ಇದೆಯಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಕೊನೆಯದಾಗಿ ಇನ್ನೇನಾದ್ರೂ ಒಂದು ಮೆಸೇಜ್ ಇದೆಯಾ ನಿಮ್ಗೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಏನೋ ಒಂದು ಸುದ್ದಿಗೋಸ್ಕರ ಯಾವುದೋ ಒಂದಕ್ಕೆ ನೀವು ವೆಯ್ಟ್ ಮಾಡ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಮೋಸ್ಟ್ಲಿ ಇದು ನಾನು ಕೆಲಸದ ವಿಷಯ ಕೇಳ್ತಾ ಇರೋದ್ರಿಂದ ಕೆಲಸದ ಬಗ್ಗೆ ಏನಾದ್ರೂ ಒಂದು ಇನ್ಫಾರ್ಮೇಶನ್ ಬರ್ಬೋದಾ? ಟ್ರಾವೆಲ್ ಕೂಡ ನೋಡ್ತಾ ಇದ್ದೀನಿ, ಸ್ವಲ್ಪ ಮಟ್ಟಿಗೆ ಟ್ರಾವೆಲ್ ಕೂಡ ಇರ್ಬೋದು. ಸೊ ಏನಾದ್ರೂ ಒಂದು ಅದಕ್ಕೆ ಸಂಬಂಧಪಟ್ಟಂಗೆ ಇನ್ಫಾರ್ಮೇಶನ್ ಇದೆಯಾ ಅನ್ನೋದು ಕೂಡ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಅದ್ರಲ್ಲಿ ಸೊ ಇಲ್ಲಿ ಕೊನೆಯದಾಗಿ ಇಲ್ಲಿ ಇರುವಂಥದ್ದು wheel of fortune. Wheel of fortune ಅಂದ್ರೆ ಅದು ಒಂದು ರೀತಿಯಾಗಿ ಅದು ಚಕ್ರದ ರೀತಿ, ಇದೇನೇ ನಿಮ್ಗೆ ಸಮಸ್ಯೆ ಇದ್ರೂ ಕೂಡ ಅದು ಬಗೆಹರಿಯತ್ತೆ, ಒಂದೇ ರೀತಿಯಾಗಿ ಇರೋದಿಲ್ಲ. ಸೊ ಹಾಗಾಗಿ ಇಲ್ಲಿರುವಂತ ನಿಮ್ಗೆ ಸಲಹೆ ಏನು ಅಂತಂದ್ರೆ, ನಂಬಿಕೆ ಇರ್ಲಿ, ಫೇತ್ ಇರ್ಲಿ, ಆ ಒಂದು ಸಮಸ್ಯೆ ಏನಿದೆ ಅದು ಈಗ ಇದ್ರೂನು ಕೂಡ ಅದು ಶಾಶ್ವತ ಅಲ್ಲ. ಓಕೆ, ಅದೊಂದು ಇಲ್ಲಿ ಮೆಸೇಜ್ ಇದೆ. ಹಾಗಾಗಿ ಅದನ್ನ ಧೈರ್ಯವಾಗಿ ಎದುರಿಸಿ ಅನ್ನೋದು ಕೂಡ ನಾನಿಲ್ಲಿ ಹೇಳ್ತಾ ಇದ್ದೀನಿ, ಅದು ಕೂಡ ಇಲ್ಲಿ ಬಂದಿದೆ. ಸೊ ಇದು ಪಾಸಿಂಗ್ ಫೇಸ್ ಅಂತ ಹೇಳ್ಬೋದು. ಇದನ್ನ ಈ ಒಂದು ಹಂತದಲ್ಲಿ ನೀವು ಫೇಸ್ ಮಾಡಿದ್ರೆ ಮುಂದಕ್ಕೆ ಆ ಒಂದು ಸಂದರ್ಭ ಏನಿದೆ ಖಂಡಿತವಾಗ್ಲೂ ಅದು ಚೇಂಜ್ ಆಗತ್ತೆ ಅಂತ ಹೇಳಿ. ಓಕೆ, ನೀವು ಇನ್ಯಾರನ್ನಾದ್ರೂ ನೀವು ಇಷ್ಟಪಡ್ತಾ ಇದ್ರೆ, ಎಸ್ಪೆಷಲಿ ರಿಲೇಶನ್ಶಿಪ್ ನಲ್ಲಿ ನೀವು ಯಾರನ್ನಾರು ನೀವು ಮನ್ಸಲ್ಲಿ ಇಟ್ಕೊಂಡಿದ್ರೆ, ಇಷ್ಟಪಡ್ತಾ ಇದ್ರೆ, ಹೇಳ್ಬೇಕು ಅಂತ ಅನ್ಕೊಳ್ತಾ ಇದ್ರೆ, ಸದ್ಯದಲ್ಲಿ ನಾನದು ಅವ್ರ ಕಡೆಯಿಂದ ಒಂದು ಪಾಸಿಟಿವ್ ಆಗಿ ಆನ್ಸರ್ ಬರತ್ತೆ ಅಂತ ನಾನು ಹೇಳಕ್ಕಾಗಲ್ಲ. ಈಗ ಸದ್ಯದಲ್ಲಿ ಅವರು ಬೇರೆ ಒಂದು ಕೆಲಸದಲ್ಲಿ ಅವರು ತೊಡಗಿರ್ಬೋದು ಅಥವಾ ಬೇರೆ ಏನಾದ್ರು ಒಂದು ಸಿಚುಯೇಷನ್ ಅಲ್ಲಿ ಅವ್ರು ಇರ್ಬೋದು. ಸೊ ಸದ್ಯಕ್ಕೆ ನೀವು ಯಾರಿಗಾರು ಕೇಳ್ಬೇಕು ಅಂತೆಲ್ಲ ಅನ್ಕೊಳ್ತಾ ಇದ್ರೆ ಈಗ ಒಂದು ನಿಮಿಷ. ಹಲೋ, ಸೆಕೆಂಡ್ ಫ್ಲೋರ್ ಬನ್ನಿ. ಸೊ ಈಗ ಅವರು ಸದ್ಯದಲ್ಲಿ ಅವೈಲೇಬಲ್ ಇಲ್ಲ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಸೊ ಇದು ಮೇಷರಾಶಿಗೆ ಇರುವಂತಹ ಒಂದು ಮೆಸೇಜ್. ಓಕೆ, ಸೊ ಇದು ಕೆಲವರಿಗೆ ರೆಸೊನೇಟ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ, ಒಂದು ಮೆಸೇಜ್ ಕೂಡ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ, Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡೋದನ್ನ ಮರಿಬೇಡಿ, ಲೀಡರ್ ಬೋರ್ಡ್ಗೆ ನೀವು ಪಾಯಿಂಟ್ಸ್ ಕೊಡೋದನ್ನ ಕೂಡ ಮರಿಬೇಡಿ. Okay, thank you.